ಸರ್, ನೀವು ಕೋಚ್ ಬಗ್ಗೆನೂ ಮಾತಾಡಿದ್ರಿ. ನೀವು ಹೇಳಿದ್ರಿ ಸ್ಟಾರ್ಟಿಂಗ್ ನಿಮ್ಗೆ ಕರೆಕ್ಟಾಗಿರೋ ಕೋಚ್ ಸಿಕ್ಕಿರಲಿಲ್ಲ ಅಂತ. ಒಬ್ಬರು ಕೋಚ್ನ ಚೂಸ್ ಮಾಡೋದು ಹೇಗೆ ಸರ್? ಒಂದು ಕಂಪಿಟೇಟಿವ್ ಲೆವೆಲ್ಗೆ ಹೋಗಬೇಕು ಅಂದರೆ ಯಾವ ಥರ ಕೋಚ್ನ ಅಪ್ರೋಚ್ ಮಾಡಬೇಕು? ಅವರು ಮುಂಚೆ ಕಂಪೀಟ್ ಮಾಡಿರಬೇಕಾ ಅಥವಾ ಯಾವ ಥರ ನಾಲೆಡ್ಜ್ ಇರಬೇಕು ಅವ್ರಿಗೆ?
ಸೊ ಓಕೆ, ನೀವು ಇವಾಗ ಚೂಸ್, I mean, ಒಬ್ಬ ಕೋಚ್ನ ಚೂಸ್ ಮಾಡೋಕ್ಕೆ ಮುಂಚೆ ನಾನೊಂದು ಸಿಂಪಲಾಗಿ ಒಂದು ಹೇಳ್ತೀನಿ. ನೀವು ನಿಮ್ಮ ಕೋಚ್ ಫಸ್ಟು ಅವ್ರು ಏನು ಕಾಂಪಿಟೇಷನ್ ಮಾಡಿದ್ದಾರೆ, ಅವ್ರಿಗೆ ಲೆವೆಲ್ ಆಫ್ ನಾಲೆಜ್ ಎಷ್ಟಿದೆ, ಅವ್ರು ಯಾವ ಫಿಸಿಕ್ನ ಅಚೀವ್ ಮಾಡಿದ್ದಾರೆ ಅವ್ರು ಇದರಲ್ಲಿ, ಪ್ಲಸ್ ಅವ್ರು ಏನು ಸರ್ಟಿಫಿಕೇಷನ್ ಮಾಡಿದ್ದಾರೆ, ಅವ್ರ ನಾಲೆಜ್ನ ಎನ್ಹಾನ್ಸ್ ಮಾಡ್ಕೊಳ್ಳೋದಕ್ಕೆ ಅವ್ರು ಏನೇ ಬೇರೆ ಸರ್ಟಿಫಿಕೇಷನ್ ಇಲ್ಲ, ಅವ್ರ ನ್ಯೂಟ್ರಿಷನ್ ಬಗ್ಗೆ ಅವ್ರಿಗೆ ಎಷ್ಟು ಗೊತ್ತು, ಅವ್ರ ನಾಲೆಜ್ ಲೆವೆಲ್ನ ಒಂದು ನೀವು ತಿಳ್ಕೊಳ್ಳಿ. ಅದನ್ನು ತಿಳ್ಕೊಳ್ಳೋದು ತುಂಬ ಕಷ್ಟ ಅಂತೂ ಅಲ್ಲ. ಅವ್ರ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಒಂದ್ಸರಿ ನೋಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅವ್ರ ಲೆವೆಲ್ ಆಫ್ ನಾಲೆಜ್ ಏನಿದೆ, ಅಥವಾ ಅವ್ರ ಕೆಳಗಡೆ ಸ್ಟೂಡೆಂಟ್ಸ್ ಹೆಂಗೆ ಅಚೀವ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋದನ್ನು ನೋಡಿ.
ಹೌದು.
ಸೊ ನೀವು ನ್ಯಾಚುರಲ್ ಆಗಿ ಅದನ್ನು ತಿಳ್ಕೊಬೋದು. ಸೊ ಇನ್ನೊಂದು ಏನು ಮುಖ್ಯ ಅಂದರೆ, ನಿಮ್ಮ ಕೋಚ್, ನೀವು ಕೋಚ್ ಆಗಿ ಅವ್ರ ಹತ್ರ ನೀವು ಒಂದು ಕೋಚಾಗಿ ಚೂಸ್ ಮಾಡ್ತಾ ಇದ್ದೀರಾ ಅಂದರೆ ಅವ್ರ ಹತ್ರ ಹೋಗೋಕ್ಕೆ ಮುಂಚೆ ಮಾತಾಡಿ ಅವ್ರ ಹತ್ರ. ಅವ್ರ ಮಾತುಕತೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ, ಅವ್ರು ನಿಜವಾಗ್ಲೂ ನಿಮ್ಮನ್ನ ಹೆಲ್ಪ್ ಮಾಡಬೇಕು ಅಂದ್ಕೊಂಡಿದ್ದಾರಾ ಅಥವಾ ಅವರು ಕಾಸು ಮಾಡೋಕ್ಕೋಸ್ಕರನೇ ಮಾಡ್ತಾ ಇದ್ದಾರಾ ಅಂತ. ಈ ಬಾಡಿ ಬಿಲ್ಡಿಂಗಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನು ಅಂದರೆ, ತುಂಬ ಜನ ಕೋಚ್ಗಳು ಬರೀ ಕಾಸು ಮಾಡೋಕ್ಕೋಸ್ಕರನೇ ನೋಡ್ತಾರೆ. ನಾನು ಒಂದು ವರ್ಷದಲ್ಲಿ ದುಡಿಯೋದನ್ನ ಒಂದು ತಿಂಗಳಲ್ಲಿ ದುಡ್ದು ಬಿಡೋಣ ಅಂತ ನೋಡ್ತಾರೆ. ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ, ಒಂದು ನಾಲ್ಕು ಜನ ಹತ್ರ ಮಾತಾಡಿ, ಒಬ್ಬ ಕೋಚ್ ಹೆಂಗಿದ್ದಾನೆ ಅಂತ ನಿಮಗೂ ಅರ್ಥ ಆಗುತ್ತೆ. So that is one main thing I feel like. ನಿಮ್ಮ ಕೋಚ್ನ ಚೂಸ್ ಮಾಡೋಕ್ಕೆ ಮುಂಚೆ personally understand him and see what he is achieved and see what his students have achieved. I think you know ಒಂದು ಅರ್ಥ ಆಗುತ್ತೆ ನಿಮಗೂ, ನಿಮ್ಮ ಕೋಚ್ನ ಚೂಸ್ ಮಾಡ್ಬೋದಾ, ಇವ್ರು ನಮ್ಗೆ ಒಳ್ಳೆ ಕೋಚಾ ಅಂತ. ಇನ್ನೊಂದೇನು ಅಂದರೆ, ಆನ್ಲೈನ್ ಟ್ರೈನಿಂಗಿಂತ ಯಾವಾಗಲೂ ಆಫ್ಲೈನ್ ಟ್ರೈನಿಂಗ್ ಚೂಸ್ ಮಾಡಿ. ನಿಮ್ಮ ಕೋಚ್ ನಿಮ್ಮನ್ನ ನೋಡಿಕೊಂಡು ಯಾವಾಗಲೂ ಗೈಡ್ ಮಾಡ್ತಾ ಇದ್ದರೆ ಅದ್ರ ಥರ ಇನ್ನೊಂದು ರಿಸಲ್ಟ್ ನಿಮ್ಗೆ ಯಾವುದೂ ಇಲ್ಲ. ಆನ್ಲೈನ್ ಟ್ರೈನಿಂಗಲ್ಲಿ ತುಂಬ ಏರುಪೇರು ಆಗುತ್ತೆ. ನೀವು ಬೇಕು ಅಂತ ಹೇಳ್ಕೊಬೇಕು ಅನ್ನೋದನ್ನು ನೀವು ಹೇಳ್ಕೊಳಕ್ಕೆ ಆಗೋದಿಲ್ಲ ನಿಮ್ಮ ಕೋಚ್ ಹತ್ರ. ಸೊ I always prefer ಒಬ್ಬ ಆಫ್ಲೈನ್ ಟ್ರೈನಿಂಗ್, ನಿಮ್ಮ ಅಕ್ಕಪಕ್ಕದಲ್ಲಿರೋರ್ನ ಅಥವಾ ನಿಮ್ಮ ಸುತ್ತಮುತ್ತ ಇರೋರ್ನ ನೋಡಿ. ಒಳ್ಳೆ ಕೋಚ್ ಸಿಕ್ಕೇ ಸಿಗ್ತಾರೆ. ಎಲ್ಲರೂ ಕೆಟ್ಟವ್ರು ಅಂತ ಹೇಳೋಕ್ಕಾಗೋದಿಲ್ಲ, ಒಳ್ಳೆಯವ್ರು ಸಿಕ್ಕೇ ಸಿಗ್ತಾರೆ. ಒಳ್ಳೆ ಕೋಚ್ ಚೂಸ್ ಮಾಡಿ, you will surely achieve what you want.
So Rajat sir ಕಾಂಪಿಟೇಷನ್ಗೆ ready ಮಾಡ್ತಾರಾ? ಹ್ಞೂ ಅಂದರೆ ರಜತ್ ಸರ್ನ ಎಲ್ಲಿ ಮೀಟ್ ಮಾಡಬೇಕು?
ಖಂಡಿತ ಮಾಡ್ತೀನಿ. ತುಂಬ ಜನ ಸ್ಟೂಡೆಂಟ್ಸ್ ನೋಡಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ನನ್ನ ಪ್ರೊಫೈಲಲ್ಲಿ ಹಾಕ್ತಾ ಇರ್ತೀನಿ ನನ್ನ ಸ್ಟೂಡೆಂಟ್ಸ್ ಕಂಪ್ಲೀಟ್ ಮಾಡಿದಾಗೆಲ್ಲ. ನನ್ನ ಮೀಟ್ ಮಾಡಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಥ್ರೂನು ನನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. So that is one way you can talk to me and get in touch with me.
Sure sir. Sir, ನಾನು ಇನ್ನೊಂದು ಕ್ವೆಶನ್ ಪರ್ಸ್ನಲ್ ಕೇಳಲೇಬೇಕು ನಿಮಗೆ, ಬೇಕಂದರೆ ಆನ್ಸರ್ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ನೀವು ಇಂಡಿಯನ್ಸ್ಗೆ ನಾರ್ಮಲಿ ಲೆಗ್ಸ್ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋ ಒಂದು ಮಾತಿದೆ ಲೆಗ್ಸು, ಬಟ್ ನಿಮ್ಮ ಲೆಗ್ಸ್ ಅಂತೂ ಸಖತ್ತಾಗಿ ಟ್ರೈನ್ ಮಾಡಿದ್ದೀರಾ, ತುಂಬ ನೀಟಾಗಿದೆ. ಸ್ಟೇಜ್ ಮೇಲೂ ನಾವು ನೋಡಬೇಕಾದ್ರೆ ನಿಮ್ಮ ಪಿಕ್ಚರ್ಸು ನಾನು ಇಲ್ಲಿ ಹಾಕ್ತೀನಿ, ಆದರೆ ಸರ್ ಲೆಗ್ಸ್ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದೀರಾ. ಅದನ್ನು ಹೇಗೆ ಸರ್ ಓವರ್ಕಮ್ ಮಾಡಿದ್ದೀರಾ? ಅದು ನಿಜಾನ ಲೆಗ್ಸ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್, ಇವಾಗ ಲೆಗ್ಸ್ ಬರೋದಿಲ್ಲ ಅನ್ನೋದಕ್ಕಿಂತ ಮಾಡಕ್ಕೆ ಯಾರಿಗೂ ರೆಡಿ ಇಲ್ಲ ಅಷ್ಟೇ, ಅದೊಂದು ಮೇನ್ ಥಿಂಗು.
ಓಕೆ,
ಇವಾಗ ನಾವೇ ನೋಡುತ್ತೀರಿ ಜಿಮ್ಮಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಲೆಗ್ ಡೇ ಅಂದರೆ ರಜಾ ಹಾಕ್ಬಿಟ್ಟು ಮನೇಲಿ ಕೂತ್ಕೊಂಡ್ಬಿಟ್ಟಿರ್ತಾರೆ, ಜಿಮ್ಮಿಗೆ ಬರೋದಿಲ್ಲ.
<laughs> ನಿಜ.
ಆಗಲ್ಲ ಅನ್ನೋದೇನೂ ಇಲ್ಲ. ಇನ್ಫ್ಯಾಕ್ಟ್ ನಮ್ಮ ಕೋಚ್ ಒಬ್ರು ಇದ್ದಾರೆ, ತೇಜಸ್ ಅಂತ, like I would like to take his name today.
ಅವ್ರ ಹೈಟಿಗೆ ಅವ್ರ ಲೆಗ್ಸ್ ಮಾಡೋದು ತುಂಬ ಕಷ್ಟ. ಆದರೆ ಅವರು ಹೈಟಿಗೆ ಆ ಲೆಗ್ಸ್ನ ಅವ್ರು ಅಚೀವ್ ಮಾಡಿದ್ದಾರೆ ಅಂದರೆ ಯಾರಿಗೂ ಇಂಪಾಸಿಬಲ್ ಅಂತ ಹೇಳೋಕ್ಕೆ ಆಗೋದಿಲ್ಲ. ಸೊ ನಾನೇ ಆಗಲಿ, ನಮ್ಮ ಕೋಚ್ ಪುಷ್ ಮಾಡಿ ಮಾಡು ಮಾಡು ಮಾಡು, ಅದೇ ನನಗೂ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು.
Okay
ಯಾಕಂದರೆ ನನಗೆ my favourite body builder is Jay Cutler.
okay
So ಅವ್ರ ಲೆಗ್ಸ್ ನೋಡಿ ನೋಡಿ ನನಗೆ ಇನ್ಸ್ಪೈರ್ ಆಗ್ತಾ ಇತ್ತು ಡೈಲಿ.
okay
so ಅದನ್ನು ನೋಡಿ ನನಗೆ ಎಷ್ಟು ಇನ್ಸ್ಪೈರ್ ಆಗಿತ್ತು ಅಂದರೆ ನಾನು ಒಂದು ಲೆವೆಲ್, ಆ ಲೆವೆಲಲ್ಲಿ ನಾನು ಲೆಗ್ಸ್ ಮಾಡಬೇಕು ಅಂತ ಇಷ್ಟ. ಇನ್ನೊಂದು ಏನಂದರೆ ಜೆನೆಟಿಕಲಿ ಗಿಫ್ಟೆಡ್ ಇರಬೇಕು.
okay
ಎಲ್ಲದನ್ನು ನೀವು ಮಾಡಿದ್ರೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಜೆನೆಟಿಕಲಿ ಗಿಫ್ಟೆಡ್ ಇರೋರ್ಗೆ ಏನೇ ಅಂದರೆ ಇನ್ನೊಂದು ಸ್ವಲ್ಪ ಬೇಗ ಬರ್ಬೋದು, ನಿಮ್ಗೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು ಇಲ್ಲದೇ ಇರೋರಿಗೆ.
okay
ಬಟ್ ಆಗಲ್ಲ ಅನ್ನೋದಂತೂ ಸುಳ್ಳು.
okay. ನೀವು ಜೇ ಕಟ್ಲರ್ ಬಗ್ಗೆ ಹೇಳಿದ್ರಿ. ಸೊ Clasic body builders ಅವರಿಂದ ನನಗೆ ಜೇ ಕಟ್ಲರ್ ಮತ್ತು ಡೆಕ್ಸ್ಟರ್ ಜಾಕ್ಸನ್ ಅಂದರೆ ಸಖತ್ ಇಷ್ಟ. ಇಬ್ಬರೂ ತುಂಬ ಕಷ್ಟಪಟ್ಟಿದ್ದಾರೆ. ಎಷ್ಟೊಂದು ಜನ ಸೆಂಟ್ರಲ್ ಬಿಟ್ಕೊಟ್ಬಿಟ್ಟಿದ್ದಾರೆ ಅನಿಸ್ತು ನನಗೆ ಬಾಡಿ ಬಿಲ್ಡರ್ ಸ್ವಲ್ಪ ಅವ್ರಿಗೆ ಏಜ್ ಆಗ್ತಾ ಇರಂಗೆ.
ನಿಜ.
ಬಟ್ ಏಜ್ ನಾನು ಮೀರಿ work out ಮಾಡಿ ಲೆಗ್ಸ್ ಎಲ್ಲ ಮೇಂಟೈನ್ ಮಾಡಿರೋರು ಅಂದರೆ ನನ್ನ ಪ್ರಕಾರನು ಜೇ ಕಟ್ಲರ್ ಮತ್ತು ಡೆಕ್ಸ್ಟರ್ ಜಾಕ್ಸನ್ ಇಬ್ಬರೂ they are also my favourite sir.
ಡೆಕ್ಸ್ಟರ್ ಜಾಕ್ಸನ್. Yeah,
Thank you so sir. ಇವಾಗ ಬಾಡಿ ಬಿಲ್ಡಿಂಗಲ್ಲಿ ಮೂರು ಥರ ಇದೆ. ಒಂದು ಮೆನ್ಸ್ ಫಿಸಿಕ್ಕು, ಇನ್ನೊಂದು ಕ್ಲಾಸಿಕ್ಕು ಮತ್ತು ಬಾಡಿ ಬಿಲ್ಡಿಂಗು.
ನಿಜ.
ಇದು ಮೂರಕ್ಕೂ ಏನು ಸರ್ ಡಿಫ್ರೆನ್ಸು ನಿಮ್ಮ ಪ್ರಕಾರ? ಯಾವ್ದು ಚೂಸ್ ಮಾಡಬೇಕು ಇದರಲ್ಲಿ?
ಈ ಯಾವ್ದು ಚೂಸ್ ಮಾಡಬೇಕು ಅನ್ನೋದು ಒಂದು ಕ್ವಶನ್ ಬಂದಾಗ, ಯೂಶಲಿ ಅಟ್ಲೀಸ್ಟ್ ನಾನು ಏನು ಮಾಡಿದೆ ಅನ್ನೋದಂದರೆ, ನನ್ನ ಬಾಡಿ ಟೈಪ್ ಮೆನ್ಸ್ ಫಿಸಿಕ್ಕಿಗೆ ಸೆಟ್ ಆಗುತ್ತಾ ಅಥವಾ Clasic ಫಿಸಿಕ್ಕಿಗೆ ಸೆಟ್ ಆಗುತ್ತಾ ಅಥವಾ bodybuilding. ಒಬ್ರೊಬ್ರು ತುಂಬ ಬಲ್ಕಿ ಆಗಿರ್ತಾರೆ, ಮಸಲ್ಸ್ ಚೆನ್ನಾಗಿರುತ್ತೆ, ಲೆಗ್ಸ್ ಚೆನ್ನಾಗಿರುತ್ತೆ, ಇಂಥವ್ರು Clasic ಫಿಸಿಕ್ ಇಲ್ಲ bodybuilding ಚೂಸ್ ಮಾಡ್ಕೊಬೋದು. ಮೆನ್ಸ್ ಫಿಸಿಕ್ ಅಂತ ಬಂದಾಗ ನಿಮ್ಮ ಕೋರ್ ತುಂಬ ಕಮ್ಮಿ ಇರಬೇಕು. ಲೈಕ್ ಸೇ your waist ತುಂಬ ಕಮ್ಮಿ ಇದ್ದು ಶೋಲ್ಡರ್ ವಿಡ್ತ್ ಬ್ರಾಡ್ ಆಗಿರೋರಿಗೆ usually men's physique is a very good thing to choose. ಅಂಥವ್ರಿಗೆ ಲೈಕ್ ಬೋಟ್ ಶಾರ್ಟ್ಸ್ ಹಾಕೊಂಡು ಮೆನ್ಸ್ ಫಿಸಿಕ್ ಮಾಡೋದು ಇಟ್ ಅವ್ರು ಜೆನೆಟಿಕಲಿ ಆಲ್ರೆಡಿ ಗಿಫ್ಟೆಡ್ ಇರ್ತಾರೆ. When they have small waist, ಅವ್ರ ಶೋಲ್ಡರ್ಸ್ನ ಒಳ್ಳೆ ಅಗ್ಲ ತೊಗೊಂಡು ಬರೋದು ಈಸಿ ಆಗಿರುತ್ತೆ.
Okay,
so ಅಂಥವ್ರು ಮೆನ್ಸ್ ಫಿಸಿಕ್ ಚೂಸ್ ಮಾಡ್ಕೊಬೋದು. ಶೋಲ್ಡರ್ ಸ್ವಲ್ಪ ನನಗೆ ಸ್ವಲ್ಪ, ಸಾರಿ, ನನ್ನ ವೇಸ್ಟ್ ಸ್ವಲ್ಪ ಅಗಲ ಇದೆ, ಆದರೂ ನನ್ನ ಲೆಗ್ಸ್ ಚೆನ್ನಾಗಿದೆ, ಅಪ್ಪರ್ ಬಾಡಿನೂ ಚೆನ್ನಾಗಿದೆ ಅನ್ನೋರು bodybuilding ಚೂಸ್ ಮಾಡಿ. ನನಗೆ ವೇಸ್ಟ್ ಕಮ್ಮಿ ಇದೆ ಮತ್ತು ಲೆಗ್ಸು ಚೆನ್ನಾಗಿದೆ, ಅಪ್ಪರ್ ಬಾಡಿನೂ ಚೆನ್ನಾಗಿದೆ ಅನ್ನೋರು Clasic ಫಿಸಿಕ್ ಚೂಸ್ ಮಾಡ್ಕೊಬೋದು. ಯಾಕಂದರೆ Clasic ಫಿಸಿಕ್ ಏನಂದರೆ ನಿಮ್ಮ ವೇಸ್ಟ್ ನೋಡ್ತಾರೆ, ಅದರಲ್ಲಿ ನಿಮ್ಮ ಅಪ್ಪರ್ ಬಾಡಿ ಮತ್ತು ಶೋಲ್ಡರ್ ಟು ವೇಸ್ಟ್ ರೇಷಿಯೋ ಎಷ್ಟಿದೆ ನೋಡ್ತಾರೆ. ಸೊ ಅದೆಲ್ಲ ಮ್ಯಾಟ್ರ್ ಆಗುತ್ತೆ Clasic ಫಿಸಿಕಲಿ. ಸೊ ಈ ಥರ ಮೂರು ಥರ ಇರೋದ್ರಿಂದ ನಿಮ್ಮ ಫಸ್ಟು ಬಾಡಿ ಟೈಪ್ನ ಅರ್ಥ ಮಾಡ್ಕೊಳ್ಳಿ. ನೀವು ಯಾವುದನ್ನು ನಿಮಗೆ ಸೆಟ್ ಆಗುತ್ತೆ ಅನ್ನೋದನ್ನು ನೋಡಿಕೊಂಡ್ರೆ ನಿಮ್ಗೆ ಚೂಸ್ ಮಾಡೋದು ಈಸಿ ಆಗುತ್ತೆ ನಿಮ್ಗೆ.
super sir, thank you so much sir. ಈಗ ಮೋಸ್ಟ್ ಕಾಂಟ್ರವರ್ಷಿಯಲ್ ಕ್ವಶನ್ ನಾನು ಕೇಳ್ತೀನಿ ಸರ್. ಎಷ್ಟೋ ಜನ ಮಿಸ್ಟರ್ ಒಲಿಂಪಿಯಾಗ ಟ್ರೈ ಮಾಡಿದ್ದಾರೆ, ಒಂದಿಬ್ಬರು ಇದುವರೆಗೂ ಸ್ಟೇಜ್ ಹತ್ತಿದ್ದಾರೆ ಮೆನ್ಸ್ ಫಿಸಿಕಲ್. ಅದೂ ಮೆನ್ಸ್ ಫಿಸಿಕ್ ಆಗಿರ್ಬೋದು, Clasic ಆಗಿರ್ಬೋದು ಅಥವಾ bodybuilding ಆಗಿರ್ಬೋದು, ಯಾಕೆ ಇಂಡಿಯನ್ಸ್ಗೆ ಸ್ಟೇಜ್ ಹತ್ತಕ್ಕೆ ಆಗ್ತಿಲ್ಲ? ಎಷ್ಟು ವರ್ಷ ಆಗ್ಬೋದು ಸರ್ ಇನ್ನು ಹತ್ತೋದಕ್ಕೆ?
ನನ್ನ ಪ್ರಕಾರ ಕೇಳಿದ್ರೆ.